Hi friends, ನಮಸ್ಕಾರ ಸ್ನೇಹಿತರೆ, welcome to vlog in Vidya. ಇವತ್ತು ಶನಿವಾರ, ಗಂಟೆ ಐದು ಗಂಟೆ ಆಗಿದೆ. ನಾನು ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲ ಕೆಲಸ ಮುಗ್ದಿದೆ, ಆದರೆ ಟೀ ಮಾತ್ರ ಇನ್ನೂ ಆಗಿಲ್ಲ. ಇವಾಗ ಟೀ ಕುಡಿಬೇಕು ನಾನು. ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗೆ ನೀವು ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಇವತ್ತು ಊಟಕ್ಕೆ ನಾನು ಪಾಲಕ್ ಸೊಪ್ಪಿನ ದಾಲ್ ಫ್ರೈ ಮಾಡಿದ್ದೆ, ಅದನ್ನು ಹಾಕ್ತೀನಿ ಫ್ರೆಂಡ್ಸ್, ನೀವು ನೋಡ್ಕೊಂಡು ಬನ್ನಿ. ಇವಾಗ ನಾನು ಅಷ್ಟರಲ್ಲಿ ಟೀ ಮುಗಿಸ್ತೀನಿ, ಇನ್ನು ಟೀ ಆಗಿಲ್ಲ ನಂದು.
ನಾನು ಪಾಲಕ್ ಸೊಪ್ಪಿನ ದಾಲ್ ಫ್ರೈ ಮಾಡೋದಕ್ಕೆ ಸ್ವಲ್ಪ ತೊಗರಿಬೇಳೆ ತೆಗೆದುಕೊಂಡಿದ್ದೀನಿ. ಒಂದು ಕಪ್ ಆಗುವಷ್ಟು ತೊಗರಿಬೇಳೆನ ಹಾಕಿದ್ದೀನಿ. ಇದಕ್ಕೆ ಕೆಲವರು ಹೆಸರುಬೇಳೆನೂ ಸೇರಿಸ್ತಾರೆ, ನಾನು ತೊಗರಿಬೇಳೆ ಅಷ್ಟೇ ತೆಗೆದುಕೊಂಡಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ಟರ್ಮರಿಕ್ ಪೌಡರ್ ಹಾಕಿ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ನೀವು ಕುಕ್ಕರಲ್ಲಿ ಇಡೋದಾದರೆ ಕುಕ್ಕರಲ್ಲಿ ಬೇಯಿಸ್ಕೊಳ್ಳಿ. ಅಷ್ಟರಲ್ಲಿ ನಾನು ಪಾಲಕ್ ಸೊಪ್ಪು, ಟೊಮೆಟೊ, ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಒಂದು ಕಡೆ. ಹಾಗೆಯೇ ಇಲ್ಲಿ ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ, ಬೇವಿನೆಲೆ, ಸಾಸಿವೆ, ಜೀರಿಗೆ, ಹಾಗೆಯೇ ಬೆಳ್ಳುಳ್ಳಿ ತೆಗೆದುಕೊಂಡಿದ್ದೀನಿ. ಸ್ವಲ್ಪ ಸಾಂಬಾರು ಪೌಡ್ರನ್ನು ತೆಗೆದುಕೊಂಡಿದ್ದೀನಿ ಫ್ರೆಂಡ್ಸ್. ನಿಮ್ಮ ಹತ್ರ ಇಲ್ಲಾಂದರೆ ಅಚ್ಚ ಖಾರದ ಪುಡಿ ಬೇಕಾದರೆ ಬಳಸಿ. ಹಾಗೆಯೇ ಉಪ್ಪು. ಇಲ್ಲಿ ನಾನು ಒಂದು ಬಾಣಲೆ ಇಡ್ತಾ ಇದ್ದೀನಿ ಒಗ್ಗರಣೆಗೆ. ಒಗ್ಗರಣೆಗೆ ಎಣ್ಣೆ ಹಾಕ್ತಾ ಇದ್ದೀನಿ ನಾನಿವಾಗ. ನಾನಿಲ್ಲಿ ಮತ್ತೆ ಹಸಿಮೆಣಸಿನ್ಕಾಯನ್ನು ಬಳಸಿಲ್ಲ ಫ್ರೆಂಡ್ಸ್. ನೀವು ತುಂಬ ಖಾರ ತಿನ್ನೋರಾದರೆ ಹಸಿಮೆಣಸಿನ್ಕಾಯನ್ನು ಕೂಡ ಬಳಸಿ. ನಮ್ಮ ಮನೇಲಿ ನಾನು ಇತ್ತೀಚೆಗಂತೂ ತುಂಬ ಖಾರ ತಿನ್ನೋದನ್ನು ಸ್ವಲ್ಪ ಅವಾಯ್ಡ್ ಮಾಡ್ತಾ ಇದ್ದೀನಿ. ಹೆಲ್ತ್ಗೆ ಅಷ್ಟೊಂದು ಒಳ್ಳೆಯದಲ್ಲ ಜಾಸ್ತಿ ಖಾರ ಅನ್ನೋಗೋಸ್ಕರ ಹಾಗೆ ಮಾಡ್ತಾ ಇದ್ದೀನಿ. ಹಾಗೆಯೇ ನಾನಿಲ್ಲಿ ಎಣ್ಣೆ ಕಾಯ್ತಿದ್ದಂಗೆ ಸಾಸಿವೆ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಹಾಗೆಯೇ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಆದ ನಂತರ, ಜೀರಿಗೆ ಸ್ವಲ್ಪ ಚಟಪಟ ಆದ ನಂತರ ನಾನಿವಾಗ ಇದಕ್ಕೆ ಒಗ್ಗರಣೆಗೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ನೀವು ಕುಕ್ಕರಲ್ಲಿ ಕುಕ್ಕರ್ ಊಟ ಮಾಡುವವರಾದರೆ ಕುಕ್ಕರಲ್ಲಿ ತೊಗರಿಬೇಳೆನ ಬೇಯಿಸ್ಕೊಳ್ಳಿ ಫ್ರೆಂಡ್ಸ್. ನಮ್ಮ ಮನೇಲಿ ನಾವು ಜಾಸ್ತಿ ಕುಕ್ಕರ್ ಊಟನ ಮಾಡೋದಿಲ್ಲ ಡೈಲಿ, ಎಲ್ಲಾದರೂ ಅಪರೂಪಕ್ಕೊಮ್ಮೆ ನಾವು ಕುಕ್ಕರನ್ನು ಬಳಸೋದು, ನಿಮಗೆಲ್ಲ ಗೊತ್ತೇ ಇದೆ. ಹಾಗೆಯೇ ನಾನಿವಾಗ ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ, ಕರಿಬೇವು.
ಈ ದಾಲ್ ಫ್ರೈಯನ್ನು ಒಗ್ಗರಣೆಯಲ್ಲಿ ಮಾಡೋದ್ರಿಂದ ತುಂಬ ಟೇಸ್ಟಿ ಕೊಡುತ್ತೆ ಫ್ರೆಂಡ್ಸ್. ನೀವು ಒಮ್ಮೆ ಟ್ರೈ ಮಾಡಿ ನನಗೆ ಹೇಳಿ. ಹಾಗೆಯೇ ಇವಾಗ ನಾನು ಕಟ್ ಮಾಡಿ ಇಟ್ಕೊಂಡಂಥ ಈರುಳ್ಳಿಯನ್ನು ಹಾಕ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಇದರಲ್ಲೇ ಆಯಿಲಲ್ಲೇ ಫ್ರೈ ಫ್ರೈ ಆಗಿ ಬರಲಿ ಈರುಳ್ಳಿ. ಏನಂದರೆ ನಾನು ಬೇಗ ಬೇಗ ಮಾತಾಡೋದಕ್ಕೆ ಹೋಗಿರ್ತೀನಿ, ಅಲ್ಲಿ ಏನಾದರೂ ಎಡವಟ್ಟಾಗ್ಬಿಡುತ್ತೆ ಫ್ರೆಂಡ್ಸ್. ನಾನು ಮಾತಾಡುವ ಉಚ್ಚಾರ ಮಾಡುವಂಥ ಪದಗಳೆಲ್ಲ ಸ್ವಲ್ಪ ಸ್ವಲ್ಪ ತಪ್ಪು ತಪ್ಪಾಗುತ್ತೆ, ದಯವಿಟ್ಟು ಕ್ಷಮೆ ಇರಲಿ. ಹಾಗೆಯೇ ನಾನಿವಾಗ ಉಳ್ಳಾಗಡ್ಡೆ ಬೇಯ್ತಿದ್ದ ಹಾಗೇ ಟೊಮೆಟೊನ ಹಾಕ್ತಾಯಿದ್ದೀನಿ. ಟೊಮೆಟೊನು ಇದರಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಾನಿವತ್ತು ಊಟಕ್ಕೆ ಮಾಡ್ತಾ ಇರೋದು. ಹಾಗೆಯೇ ಉಳ್ಳಾಗಡ್ಡೆ ಮತ್ತು ಟೊಮೆಟೊ ಬೇಗ ಬೆಂದು ಬರಲಿ ಅನ್ನೋಗೋಸ್ಕರ ಇವಾಗ ನಾನು ಉಪ್ಪನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕಿದ್ದೀನಿ ಫ್ರೆಂಡ್ಸ್. ತುಂಬ ಟೇಸ್ಟಿಯಾಗಿರುತ್ತೆ ಈ ದಾಲ್ ಫ್ರೈ, ಒಮ್ಮೆ ಟ್ರೈ ಮಾಡಿ. ಹಾಗೆಯೇ ಇದೆಲ್ಲ ಫ್ರೈ ಆಗ್ತಿದ್ದಂಗೆ ನಾನು ತೆಗೆದುಕೊಂಡಿರುವಂತಹ ಮಸಾಲ ಸಾಂಬಾರು ಪೌಡರ್, ನಾನು ತೆಗೆದುಕೊಂಡಿರುವಂಥ ಸಾಂಬಾರು ಪೌಡ್ರು ಎಮ್ ಟಿ ಆರ್ ಅವ್ರದ್ದು, ಎಮ್ ಟಿ ಆರ್ ಅವರ ಸಾಂಬಾರು ಪೌಡ್ರನ್ನು ಹಾಕ್ತಾಯಿದ್ದೀನಿ. ಹಾಕಿ ಇದರ ಘಾಟ್ ಸ್ಮೆಲ್ ಹೋಗೋವರೆಗೂ ಸ್ವಲ್ಪನೇ ಎಣ್ಣೆಯಲ್ಲಿ ಫ್ರೈ ಮಾಡಿ. ಕೆಲವರು ಕೊನೆಯಲ್ಲಿ ಹಾಕ್ಕೊಳ್ತಾರೆ, ನಾನು ಯಾವತ್ತೂ ಒಗ್ಗರಣೆಗೆ ಹಾಕ್ಕೊಳ್ತೀನಿ, ಇಲ್ಲ ಅಂತಂದರೆ ಅದರ ಸ್ಮೆಲ್ ಹೋಗೋದಿಲ್ಲ ಫ್ರೆಂಡ್ಸ್, ಸ್ವಲ್ಪ ಘಾಟ್ ಹೊಡೆಯುತ್ತೆ ಅದು ಇಲ್ಲ ಅಂದರೆ. ಇದನ್ನು ಒಂದೆರಡು ನಿಮಿಷಗಳ ಕಾಲ ನಾನು ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ ಇದರಲ್ಲೇ ಒಗ್ಗರಣೆಯಲ್ಲೇ. ಇವಾಗ ನಾನು ಕಟ್ ಮಾಡಿ ಇಟ್ಕೊಂಡಂತಹ ಪಾಲಕ್ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ವಾಶ್ ಮಾಡಿಬಿಟ್ಟು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ ಈ ಪಾಲಕ್ ಸೊಪ್ಪನ್ನು. ಇವಾಗ ನಾನು ಒಗ್ಗರಣೆಗೆ ಸೇರಿಸ್ತಾ ಇದ್ದೀನಿ. ಈ ಪಾಲಕ್ ಸೊಪ್ಪು ಒಗ್ಗರಣೆಯಲ್ಲಿ ನಾವು ಫ್ರೈ ಮಾಡಿದಾಗ ತುಂಬ ಟೇಸ್ಟಿ ಕೊಡುತ್ತೆ ಇದ್ರ ದಾಲು. ನೀವು ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ಹಾಗೆಯೇ ನಾನಿವಾಗ ಇದಕ್ಕೆ ಮತ್ತೆ ನೀರು ಏನನ್ನು ಸೇರಿಸೋದಿಲ್ಲ, ಒಗ್ಗರಣೆಯಲ್ಲೇ ಬೇಯೋದಕ್ಕೆ ನಾನು ಮುಚ್ತೀನಿ ಇದನ್ನು. ಇವಾಗ ನಾನು ಚೆನ್ನಾಗಿ ತಿರುಗ್ತಾ ಇದ್ದೀನಿ, ಮಸಾಲೆ ಎಲ್ಲ ಈ ಪಾಲಕ್ ಸೊಪ್ಪಿಗೆ ಸೇರಿಕೊಳ್ಳಿ ಅಂತ ಚೆನ್ನಾಗಿ ತಿರುಗ್ತಾ ಇದ್ದೀನಿ. ಇವಾಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮುಚ್ತೀನಿ ಒಂದು ಪ್ಲೇಟನ್ನು. ಇದಕ್ಕೆ ನೀರೆಲ್ಲ ಸೇರಿಸ್ಬೇಡಿ ಫ್ರೆಂಡ್ಸ್. ನಾನಿವಾಗ ಉಪ್ಪನ್ನು ಹಾಕ್ತಾ ಇದ್ದೀನಿ. ನಮ್ಮ ಕಡೆ ಬಳಸುವಂಥ ಉಪ್ಪು, ಕರಾವಳಿ ಕಡೆ ಬಳಸುವಂಥ ಉಪ್ಪು, ಕಲ್ಲುಪ್ಪು ಇದು. ನೀವೆಲ್ಲರೂ ಕೇಳ್ತಾನೆ ಇರ್ತೀರ. ಇದಕ್ಕೆ ನಾನು ಮತ್ತೆ ನೀರನ್ನು ಏನನ್ನು ಆ್ಯಡ್ ಮಾಡಿಲ್ಲ ಫ್ರೆಂಡ್ಸ್, ಉಪ್ಪು ಹಾಕಿ ಮುಚ್ಚಿದ್ದಷ್ಟೇ. ಇವಾಗ ನೋಡಿ ಅದನ್ನೇ ಪಾಲಕ್ ಸೊಪ್ಪೇನೆ ನೀರು ಬಿಟ್ಕೊಳ್ಳುತ್ತೆ. ನೋಡಿ ಇವಾಗ ಹೇಗಾಗಿದೆ ಅಂತ. ಚೆನ್ನಾಗಿ ಆಯಿಲಲ್ಲೇ ಫ್ರೈ ಆಗಿ ಬಂದಿದೆ ಇದು.
ಅದೇನೇ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ಪಾಲಕ್ ಸೊಪ್ಪಿನ ದಾಲ್ ಮಾಡುವಾಗ ನೀವು ಮತ್ತೆ ಅದಕ್ಕೆ ನೀರನ್ನು ಆ್ಯಡ್ ಮಾಡುವಂಥ ಅವಶ್ಯಕತೆ ಇಲ್ಲ ಫ್ರೈ ಮಾಡುವಾಗ ಆಯಿಲಲ್ಲಿ. ನಾನು ಪಕ್ಕದಲ್ಲೇ ತೊಗರಿಬೇಳೆ ಬೇಯೋದಕ್ಕಿಟ್ಟಿದ್ದೆ, ಇವಾಗ ಅದನ್ನು ಆ್ಯಡ್ ಮಾಡ್ತೀನಿ ಇದಕ್ಕೇನೆ. ತೊಗರಿಬೇಳೆ ಬೇಯಿಸಿಟ್ಕೊಂಡಿದ್ದೆ. ತೊಗರಿಬೇಳೆನ ನಾನು ಚೆನ್ನಾಗಿ ಪಾಕ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಅದನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ತೊಗರಿಬೇಳೆನ ಚೆನ್ನಾಗಿ ಪಾಕ ಮಾಡಿ ಅದೆಲ್ಲೂ ಸಿಗಬಾರ್ದು, ತುಂಬ ಸ್ಮ್ಯಾಶ್ ಆಗಿರಬೇಕು, ಆ ಥರ ಮಾಡಿರಬೇಕು ಫ್ರೆಂಡ್ಸ್. ಇದು ನೀವು ತೆಳ್ಳಗಾಯಿತು ಅಂತ ಅಂದ್ಕೊಳ್ಬೇಡಿ, ಇದು ತಣ್ಣಾದ್ಮೇಲೆ ತುಂಬ ಗಟ್ಟಿಯಾಗುತ್ತೆ ಪಾಲಕ್ ಸೊಪ್ಪಿನ ದಾಲ್ ಫ್ರೈ. ಯಾಕೆಂತಂದರೆ ತೊಗರಿಬೇಳೆ ಪಾಕ ಆಗಿರುತ್ತೆ ಮತ್ತು ಸೊಪ್ಪು ಎಲ್ಲ ಸೇರಿ ದಪ್ಪ ಆಗಿರುತ್ತೆ. ಇವಾಗ ನಾನು ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡ್ತೀನಿ ಫ್ರೆಂಡ್ಸ್. ಉಪ್ಪನ್ನು ನಾನು ಆವಾಗೇ ಸೇರಿಸಿದ್ದೀನಿ, ಅದಕ್ಕೋಸ್ಕರ ಮತ್ತೆ ಉಪ್ಪನ್ನು ಸೇರಿಸ್ತಾ ಇಲ್ಲ. ಇವಾಗ ನೋಡಿ ಇದು ಹೇಗಾಗಿದೆ ಅಂತ, ಕುದ್ಬಿಟ್ಟು ದಪ್ಪಾಗಿದೆ, ನಿಮ್ಗೆ ಗೊತ್ತಾಗ್ತಾ ಇರಬಹುದು ನೋಡಿದ್ರೇ. ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನೋಡಿ ಇವಾಗ ಗಟ್ಟಿಯಾಗಿದೆ ಇದು. ಇನ್ನೂ ತಣ್ಣಗಾದ್ಮೇಲೆ ಇನ್ನೂ ಕು ತುಂಬ ಗಟ್ಟಿಯಾಗುತ್ತೆ. ಅದಕ್ಕೋಸ್ಕರ ನಾನು ತುಂಬ ತೀರ ಗಟ್ಟಿಯಾಗಿ ಇಟ್ಟಿಲ್ಲ. ನಾನಿವತ್ತು ಊಟಕ್ಕೆ ಮಾಡಿರೋದು ರೈಸ್ ಜೊತೆ, ಹಾಗಾಗಿ ನಾನು ಗಟ್ಟಿಯಾಗಿ ಇಟ್ಟಿಲ್ಲ ಫ್ರೆಂಡ್ಸ್, ಸ್ವಲ್ಪ ತೆಳ್ಳಗೆನೆ ಇಟ್ಕೊಂಡಿದ್ದೀನಿ. ನೋಡಿ ಇವಾಗ ಗಟ್ಟಿಯಾಗಿದೆ, ನಿಮ್ಗೆ ಗೊತ್ತಾಗ್ತಾ ಇರಬಹುದು ಫ್ರೆಂಡ್ಸ್. ಇದು ಕುದೀತಾ ಇದೆ. ಇವಾಗ ನಾನು ಗ್ಯಾಸ್ ಸ್ಟವನ್ನು ಆಫ್ ಮಾಡ್ತಾ ಇದ್ದೀನಿ. ಹಸ್ಬೆಂಡ್ ಬರೋಕ್ಕೆ ಲೇಟ್ ಇದೆ ಅಂತ ನಾನು ಇವಾಗ ಊಟಕ್ಕೆ ಹಾಕಿದ್ದೀನಿ. ರೈಸು, ಉಪ್ಪಿನಕಾಯಿ, ಪಾಲಕ್ ಸೊಪ್ಪಿನ ದಾಲ್, ಹಾಗೆಯೇ ಮೊಸರು ಗಂಜಿ. ಇವತ್ತಿನ ನನ್ನ ಊಟ ಇಷ್ಟೇನೆ.
ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತು ನಾನು ಊಟಕ್ಕೆ ಏನೇನು ಮಾಡಿದ್ದೆ ಅಂತ. ಪಾಲಕ್ ಸೊಪ್ಪಿನ ದಾಲ್ ಫ್ರೈ ಮಾಡಿ ಊಟ ಮಾಡಿದ್ದೆ. ಹಾಗೆಯೇ ಮೊನ್ನೆ ಸ್ಟಾರ್ಟ್ ಆಗಿದ್ದ ತಲೆನೋವು ನನಗೆ ಗುರುವಾರ ನನಗೆ ಸ್ಟಾರ್ಟ್ ಆಗಿದ್ದ ತಲೆನೋವು ಇವತ್ತೂ ಕಡಿಮೆ ಆಗಿರಲಿಲ್ಲ. ನಾನು ಮಾತ್ರೆ ತಿಂದು ಮತ್ತೆ ಮಲಗಿದ್ದೆ. ಇವಾಗ ಮೂರುವರೆಗೆ ಮಲಗಿದ್ದೆ, ನಾನು ನಾಲ್ಕೂವರೆಗೆಲ್ಲ ಎದ್ದು ಎಲ್ಲ ಕೆಲಸ ಮುಗಿಸಿ ಇವಾಗ ಮತ್ತೆ ನಿಮ್ಮ ಮುಂದೆ ಕೂತಿದ್ದೀನಿ ಟೀ ಕುಡಿದ್ಬಿಟ್ಟು. ಯಾಕೋ ಗೊತ್ತಿಲ್ಲ, ಇಷ್ಟೊಂದು ತಲೆನೋವು ಬಂದಿದ್ದೇ ಇಲ್ಲ ನನಗೆ. ಇದೇ ಮೊದಲನೇ ಬಾರಿ ನನಗೆ ಇಷ್ಟೆಲ್ಲ ತಲೆನೋವು ಬಂದಿದ್ದು. ಟೂ ತ್ರೀ ಡೇಸ್ ಆಗೋಯ್ತು. ಇವತ್ತು ಸ್ವಲ್ಪ ಆರಾಮಾಗಿದ್ದೀನಿ. ಇವಾಗ ಮಾತ್ರೆ ತಿಂದ್ಬಿಟ್ಟು ಮಲಗಿದ್ದೆ, ಸ್ವಲ್ಪ ಆರಾಮಾಗಿದೆ, ಇವಾಗ ಆರಾಮಾಗಿದ್ದೀನಿ. ಹಾಗೇನೆ ಫ್ರೆಂಡ್ಸ್, ನಾನು ಇನ್ನೂ ಒಂದು ವಿಷಯ ಹೇಳಬೇಕಂತ ಇದ್ದೆ ನಿಮ್ಗೆ. ಏನಂದರೆ, ಇನ್ಸ್ಟಾಗ್ರಾಮ್ ಅಥವಾ ಮೇಲ್ I D ಯಾವುದಾದ್ರೂ ಒಂದು ಕ್ರಿಯೇಟ್ ಮಾಡಿ ನಿಮಗೆ ಕೊಡೋದಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್ ಇನ್ನೊಂದು ಸ್ವಲ್ಪ ದಿನದಲ್ಲೇ. ದಯವಿಟ್ಟು ನಿಮ್ಮ ಫೋನ್ ನಂಬರ್ ಮಾತ್ರ ಹಾಕೋದಕ್ಕೆ ಹೋಗಬೇಡಿ, ಯಾಕೆಂತಂದರೆ ನಾಳೆ ನಿಮಗೆ ಪ್ರಾಬ್ಲಮ್ ಆಗಬಹುದು. ನಾನು ಸೇಫ್ಟಿ ಆಗಿದ್ದು ನಿಮಗೆಲ್ಲ ಪ್ರಾಬ್ಲಮ್ ಆದರೆ ಆಮೇಲೆ ನನಗೂ ಬೇಜಾರಾಗುತ್ತೆ. ನೀವೇ ತಿಳ್ಕೊಳ್ಳಿ, ಇಷ್ಟೆಲ್ಲ ಪ್ರೀತಿ ತೋರಿಸಿದ್ದೀರಾ, ದಯವಿಟ್ಟು ನಿಮ್ಮ ಫೋನ್ ನಂಬರ್ ಮಾತ್ರ ಹಾಕೋದಕ್ಕೆ ಹೋಗಬೇಡಿ. ಇನ್ನೊಂದು ಸ್ವಲ್ಪ ದಿನದಲ್ಲಿ ನಾನು ನಿಮಗೆ ಮೇಲ್ I D ಕೊಡೋದಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ದಯವಿಟ್ಟು ಯಾರನ್ನು ಬೇಜಾರಾಗಬೇಡಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ಫ್ರೆಂಡ್ಸ್, ಇನ್ನು ನಾವು ಐದು ಸಾವಿರ ಸಬ್ಸ್ಕ್ರೈಬರನ್ನು ರೀಚ್ ಮಾಡ್ತಾ ಇದ್ದೀವಿ. ಇನ್ನೊಂದು ನಾಳೆ ಅಷ್ಟರಲ್ಲಿ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಐದು ಸಾವಿರ ಸಬ್ಸ್ಕ್ರೈಬರನ್ನು ರೀಚ್ ಆಗ್ತಿದ್ದೀವಿ. ಅದಕ್ಕೋಸ್ಕರ ನಾನು ಆದಷ್ಟು ಬೇಗ ಲೈವ್ ಚಾಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೀವೆಲ್ಲ ತುಂಬ ರಿಕ್ವೆಸ್ಟ್ ಮಾಡ್ತಾ ಇದ್ದೀರಾ. ಇವತ್ತೂ ನನಗೆ ಕಾಮೆಂಟ್ ಹಾಕಿದ್ದಾರೆ, ಅಕ್ಕ ಐದು ಸಾವಿರ ಸಬ್ಸ್ಕ್ರೈಬರನ್ನು ನೀವು ರೀಚ್ ಮಾಡ್ತಾ ಇದ್ದೀರಾ, ಆದಷ್ಟು ಬೇಗ ಲೈವ್ ಮಾಡಿ ಅಂತ. ಆದಷ್ಟು ಬೇಗ ಲೈವ್ ಚಾಟ್ ಮಾಡ್ತೀನಿ. ಆದರೆ ನಿಮಗೆ ಸಂಡೇ ಲೈವ್ ಚಾಟ್ ಬೇಕಾ ಅಥವಾ ವೀಕ್ ಡೇಸಲ್ಲಾದರೂ ನಡೆಯುತ್ತಾ ಅಂತ ನನಗೆ ಕಾಮೆಂಟಲ್ಲಿ ತಿಳಿಸಿ ಪ್ಲೀಸ್. ಲೈವ್ ಚಾಟ್ ನಿಮಗೆ ವೀಕೆಂಡಲ್ಲಿ ಬೇಕಾ ಅಥವಾ ವೀಕ್ ಡೇಸ್ ಆದರೂ ವೀಕ್ ಡೇಸಲ್ಲಾದ್ರೂ ನಡೆಯುತ್ತಾ ಅಂತ ನನಗೆ ಕಾಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ನೀವು ಯಾವಾಗ ಫ್ರೀ ಇರ್ತೀರಾ ಆವಾಗ ಒಂದು ಲೈವ್ ಚಾಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾವು ಐದು ಸಾವಿರ ಸಬ್ಸ್ಕ್ರೈಬರನ್ನು ರೀಚ್ ಮಾಡ್ತಿದ್ದೀವಿ, ನಿಮ್ಮಿಂದನೇ ಸಾಧ್ಯ ಫ್ರೆಂಡ್ಸ್ ಇದೆಲ್ಲನೂ. ಈ ವ್ಲಾಗ್ ಹೋಗುವಷ್ಟರಲ್ಲಿ ಐದು ಸಾವಿರ ಸಬ್ಸ್ಕ್ರೈಬರ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಇದೆಲ್ಲನೂ ನಿಮ್ಮಿಂದನೇ ಸಾಧ್ಯ, ನಿಮ್ಮ ಪ್ರೀತಿಯಿಂದ ನಾನು ಇಷ್ಟು ದೂರ ಬಂದಿದ್ದೀನಿ ಫ್ರೆಂಡ್ಸ್. ಮುಂದೆನೂ ಕೂಡ ಹೀಗೇನೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಾಳೆ ಈ ವ್ಲಾಗ್ ಹೋಗುವಷ್ಟರಲ್ಲಿ ಐದು ಸಾವಿರ ಸಬ್ಸ್ಕ್ರೈಬರ್ ಆಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಹಾಗೇನೆ ಫ್ರೆಂಡ್ಸ್, ನಾನು ಲೈವ್ ಚಾಟ್ ಮಾಡುವಾಗ ನನ್ನ ನನ್ನ ಕಡೆಯಿಂದ ಏನಾದರೂ ತಪ್ಪಾದರೆ ದಯವಿಟ್ಟು ಕ್ಷಮೆ ಇರಲಿ. ಯಾಕೆಂತಂದರೆ ಇದೇ ಮೊದಲನೇ ಬಾರಿಗೆ ನಾನು ಲೈವ್ ಚಾಟ್ ಮಾಡೋದಕ್ಕೆ ಬರ್ತಾ ಇರೋದು. ನನಗೆ ಅದ್ರ ಬಗ್ಗೆ ಅಷ್ಟೊಂದು ತಿಳುವಳಿಕೆ ಇಲ್ಲ. ಮೊದಲನೇ ಬಾರಿ ಆದದ್ರಿಂದ ನನಗೆ ತುಂಬ ಭಯ ಇದೆ. ಆದ್ರೂ ಹೀಗೇನೆ ಭಯ ಪಡ್ತಾ ಇದ್ದರೆ ನಿಮಗೂ ಬೇಜಾರಾಗುತ್ತೆ, ಇವಳು ಯಾವಾಗಲೂ ಲೈವ್ ಚಾಟಿಗೆ ಬರಲ್ಲ, ಬರೀ ವ್ಲಾಗ್ ಅಷ್ಟೇ ನೋಡೋದು ನಾವು ಅಂತ ನಿಮಗೂ ಬೇಜಾರಾಗುತ್ತೆ. ನೀವೆಲ್ಲ ಎಷ್ಟು ಪ್ರೀತಿ ತೋರಿಸಿದ್ದೀರಾ, ನನಗೊಂದು ಲೈವ್ ಚಾಟ್ ಮಾಡೋದಕ್ಕಾಗಲ್ವಾ ಅಂತ ನನಗೇನೆ ಅನಿಸ್ತಾ ಇದೆ. ಅದಕ್ಕೋಸ್ಕರ ನಾನು ಆದಷ್ಟು ಬೇಗ ಬರ್ತೀನಿ ಫ್ರೆಂಡ್ಸ್. ತಪ್ಪಿದ್ದಲ್ಲಿ ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳ್ಕೊಳ್ತೀನಿ. ನನ್ನ ಇಂಟರ್ನೆಟ್ ಬಂದ್ಬಿಟ್ಟು ಐಡಿಯಾ ಐಡಿಯಾ ಇಂಟರ್ನೆಟ್ ಆದರೆ ಇಲ್ಲಿ ಸ್ವಲ್ಪ ಅಷ್ಟೊಂದು ಚೆನ್ನಾಗಿಲ್ಲ. ನೋಡೋಣ ಏನಾಗುತ್ತೆ ಅಂತ, ಲೈವ್ ಚಾಟ್ ಮಾಡಿದ್ರೇ ಗೊತ್ತಾಗುತ್ತೆ ಏನಾಗುತ್ತೆ ಅಂತ, ನೋಡೋಣ ಫ್ರೆಂಡ್ಸ್. ಹಾಗೇನೆ ಫ್ರೆಂಡ್ಸ್, ಇಲ್ಲಿ ಸುಚಿತ್ರಾ ಅವರು ಹೇಳ್ತಾ ಇದ್ದಾರೆ, ಮೇಡಮ್ ನಮ್ಮ ಫ್ಯಾಮಿಲಿಗೆ ಜಾಸ್ತಿ ಸಬ್ಸ್ಕ್ರೈಬರ್ ಆಗ್ತಾ ಇದ್ದಾರೆ, I am so happy ಅಂತ ಹೇಳ್ತಾ ಇದ್ದಾರೆ. Thank you so much, ನಿಮ್ಮ ಪ್ರೀತಿಯಿಂದನೇ ಇದೆಲ್ಲಾನು ಸಾಧ್ಯವಾಗಿದ್ದು ಫ್ರೆಂಡ್ಸ್. ಹಾಗೇನೇ ನಾನು ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ. ತುಂಬ ಜನ ಕೇಳ್ತಾನೆ ಇರ್ತಾರೆ ಲೆಂತಿ ವ್ಲಾಗ್ ಮಾಡಿ ಲೆಂತಿ ವ್ಲಾಗ್ ಮಾಡಿ ಅಂತ. ಆದಷ್ಟು ಬೇಗ ಲೆಂತಿ ವ್ಲಾಗ್ ಕೂಡ ಮಾಡ್ತೀನಿ ಫ್ರೆಂಡ್ಸ್. ನಂದು ದಿನನಿತ್ಯದ ವ್ಲಾಗ್ ಆಗಿರೋದ್ರಿಂದ ಎಡಿಟಿಂಗ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ತೆಗೆದುಕೊಳ್ಳುತ್ತೆ, ಅದಕ್ಕೋಸ್ಕರ ನಾನು ಲೆಂತಿ ವ್ಲಾಗನ್ನು ಮಾಡ್ತಾ ಇಲ್ಲ. ಆದಷ್ಟು ಬೇಗ ಲೆಂತಿ ಆಗಿರೋ ವ್ಲಾಗನ್ನು ಮಾಡೋದಕ್ಕೂ ನಾನು ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಹಾಗೆಯೇ ಫ್ರೆಂಡ್ಸ್, ನಾನು ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ. ಆಶಾ ಅವರು ನನ್ನ ಮಗನಿಗೆ ಹಾಯ್ ಹೇಳಿ ಅಂತ ಹೇಳಿದರು. ಅವ್ರ ಅವನ ಹೆಸರನ್ನು ಹಾಕಿಲ್ಲ ಅವರು, ಟೂ ಇಯರ್ಸ್ ಆಗಿದೆ ಅಂತ ಹೇಳಿದರು. ಆಶಾ ಅವರೇ, ನಿಮ್ಮ ಮಗನಿಗೆ ನನ್ನ ಕಡೆಯಿಂದ ಹಾಯ್. ಹಾಗೆಯೇ ಅಮೂಲ್ಯ ಶೇಟ್ ಅವರೇ, ನಿಮಗೂ ಕೂಡ ನನ್ನ ಕಡೆಯಿಂದ ಹಾಯ್. ಹಾಗೆಯೇ ನಾನು ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಅನಿಸಿಕೆಗಳನ್ನೆಲ್ಲ ಕಾಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ನಿಮಗೆ ಧನ್ಯವಾದ.